ಹಳ್ಳಿ ಊರಾಗ ಒಳ್ಳೆ ಮನಿತಾನ.
ಹೌದೌದು.
ಆ ಮನಿತನದೊಳಗ ಇಬ್ಬರು ಮಂದಿ ಗಂಡಸ ಮಕ್ಕಳು ಹುಟ್ಟಿ ಬಂದಿದ್ರು.
ಹುಟ್ಟಿ ಬಂದ್ರಿಪ್ಪ.
ಆ ಮಕ್ಕಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಇಬ್ಬರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ದೊಡ್ಡ ಹುಡುಗಗ 10 ವರ್ಷ ವಯಸ್ಸಿತ್ತು, ಸಣ್ಣವನಿಗೆ 2 ವರ್ಷ ವಯಸ್ಸಿತ್ತು.
ಹೌದು.
ಸಣ್ಣ ತಮ್ಮಗ ತಗೊಂಡು ಅಣ್ಣ ತಿರ್ಗಾಡಕತ್ತ, ಯಾರು ಕರೆದು ಒಂದ್ ಚರಿಗೆ ನೀರು ಕೊಡ್ಲಿಲ್ಲ.
ನೀರ್ ಕೊಡ್ಲಿಲ್ಲ ಒಂದ್ ಸರಿಗೆ.
ಪರದೇಶ ಮಕ್ಕಳಿದ್ದು.
ಹೌದು.
ಆ ಬಡತನ ಪರಿಸ್ಥಿತಿ ಇತ್ತು, ಊಟದ ಕೊರತೆ ಬರ್ಲಕತ್ತು ಮಕ್ಕಳಿಗೆ.
ಹೌದಲ್ರಿಪ್ಪ.
ಆ ಊಟದ ಸಲುವಾಗಿ 10 ವರ್ಷದ ಹುಡುಗ ಮಂದಿ ಹೊಲ ಮಾಡ್ಲಕತ್ತ.
ಹೌದು ಹೌದು.
ಮಂದಿ ಹೊಲ ಮಾಡ್ತಿದ, ತಮ್ಮಗ ಹಳ್ಳಿಲೆ ಹಾಲು ಹಾಕ್ತಿದಿನ, ತಾಯಿ ಹಾಲು ಕುಡಿಯೋದ್ರಾಗೆ ತಾಯಿ ತೀರ್ಕೊಂಡು ಬಿಟ್ಟಿದಳು.
ಹೌದು.
ಹಾಲು ಕುಡಿತಿತ್ತು ತಮ್ಮ, ಹಳ್ಳಿಲೆ ಹಾಲು ಹಾಕಿ ಜಾಕಿ ಮಾಡ್ತಿದ. ತಮ್ಮ ಬೆಳೆದ 6 ವರ್ಷದವಾದ.
6 ವರ್ಷದವಾದ.
6 ವರ್ಷದವಾದ.
ಹೌದು.
ಅಣ್ಣಿದ್ದ ಒಂದ್ ದಿವಸ ಬೇಸಿಗೆ ದಿವಸದಾಗ ಹೊಲದಾಗ ಗಳೆ ಹುಡಿದ, ಗಳ್ಯಾದ ಬೆನ್ನ ಹತ್ತಿ ತಮ್ಮ ಬಿಸಿಲಾಗ ತಿರ್ಗ್ಯಾಡಕತ್ತು.
ಹೌದು ಹೌದು.
ಆ ಬಿಸಿಲಾಗ ತಿರ್ಗಾಡೋದ್ ನೋಡಿದ ಅಣ್ಣ ತಾನ, ನನ್ನ ತಮ್ಮ ನನ್ನಂಗ ಹೈರಾಣ ಆಗೋದು ಬೇಡ, ಇವನಿಗೆ ನೆಳ್ಳಾಗಿಡ್ಬೇಕು ಅಂದಾಗಿ ನನ್ನ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ತಿಳ್ಕೊಂಡು ತಮ್ಮಗ ಸಾಲಿಗೆ ಹಚ್ಚದ.
ಏನತ್ತನ್ರಿ? ಬೇಡ, ಹೌದು. ಹೌದು ಹೌದು.
ಅಣ್ಣ ಮಂದಿ ಹೊಲ ಮಾಡ್ತಿದ್ದ. ಮಂದಿ ಹೊಲ ಮಾಡ್ಕೋತೆ ಮಾಡ್ಕೋತೆ 15 ಎಕರೆ ಹೊಲ ಗಳಿಸದ.
ಯಾರು? ಅಣ್ಣ.
ಅಣ್ಣ.
ಹೌದು.
15 ಎಕರೆ ಹೊಲ ಗಳಿಸದ. ತಮ್ಮನು ಸಾಲಿ ಕಲಿತಿದ್ದ.
ಹೌದು.
ಊರನ್ ಹಿರಿಯರಲ್ಲಕತ್ರು.
ಏನತ್ರಿ?
ತಾಯಿ ತಂದಿ ಇರ್ಲಾರ್ದ ಪರದೇಶಿ ಮಗ ಅದಾನ, ಬೆಳೆದು ದೊಡ್ಡವಾಗ್ಯಾನ, 15 ಎಕರೆ ಹೊಲ ಗಳಿಸ್ಯಾನ.
ಹೌದು.
ತಮ್ಮರೇ ಸಿಟಿ ಒಳಗ ಸಾಲಿ ಕಲಿಕತ್ತಾನ.
ಹೌದು.
ಇವರೇ ಒಬ್ಬನೇ ಹೊಲದಾಗ ದುಡ್ಲಿಕತ್ತಾನ.
ಹೌದು.
ಇವನಿಗೆ ಒಂದು ಜೋಡ್ ಮಾಡಿದ್ರು ಪುಣ್ಯದ ಕೆಲಸ ಆಗ್ತದೆ ತಿಳ್ಕೊಂಡು ಊರನ್ ಹಿರಿಯರು ಒಂದು ಹೆಣ್ಣು ತೆಗೆದು ಅಣ್ಣಗೆ ಲಗ್ನ ಮಾಡಿದ್ರು.
ಮಾಡಿದ್ರಿಪ್ಪ.
ಜೋಡ್ ಮಾಡಿದ್ರು.
ಹೌದು, ಜೋಡ್ ಮಾಡಿದ್ರು.
ಅಣ್ಣನ ಹೆಂಡತಿ ನಳ್ಳಿಕ್ಕ ಮನೆಗೆ ಬಂದಳು. ದೇವರು ಮಕ್ಕಳು ಕೊಟ್ಟ, 5-6 ಮಕ್ಕಳು ಹುಟ್ಟುದು.
ಹೌದು ಹೌದು.
ಮನ್ಯಾಗ ಮಕ್ಕಳು ಹುಟ್ಟುದು.
ಹೌದು.
ತಮ್ಮನ ಸಾಲಿನ ಮುಗೀತು.
ಮುಗೀತು.
ಅರ್ಜಿ ಹಾಕಿದ, ಅಪ್ಲಿಕೇಶನ್ ಹಾಕಿದ, ನೌಕರಿ ಆಗಿತ್ತು. ಒಂದೇ ವಿಷಯದೊಳಗೆ ತಮ್ಮ ಕಡಿಮೆ ಬಿದ್ದಿದ್ದ.
ಹೌದು ಹೌದು.
ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳಿದರು.
ರೊಕ್ಕ ಕೇಳಿದ್ರು.
ರೊಕ್ಕ ಕೇಳಿದ್ರು.
ಹೌದು.
ರೊಕ್ಕ ಕೇಳಿದ ಕೂಡಲೇ ತಮ್ಮ ವಿಚಾರ ಮಾಡ್ತಾನ.
ಏನತ್ರಿ?
ಮೊದಲೇ ನನ್ನ ಅಣ್ಣ ಬಿಸಿಲಾಗ ದುಡ್ದು ಹೈರಾಣ ಆಗ್ತಾನ.
ಆಗ್ತಾನ.
ಈ ಲಂಚದ ವಿಷಯ ನಮ್ಮ ಅಣ್ಣನ ಮುಂದೆ ಹೇಳ್ದಂದ್ರ ನಮ್ಮ ಅಣ್ಣ ಇನ್ನೂ ಎಷ್ಟು ಹೈರಾಣಕ್ಕೆ ಬೀಳ್ತಾನ.
ಹೌದು.
ನಾನೇ ಕೂತು ನಮ್ಮ ಅಣ್ಣಗೆ ಹೈರಾಣಕ್ಕೆ ಹಾಕದಂಗ ಆಗ್ತದ ತಿಳ್ಕೊಂಡು ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಹೇಳ್ತಾನ.
ಏನತ್ರಿ?
ಏನಂತ ಹೇಳ್ತಾನ ಅಂತ ಕೇಳಿದ್ರ, ನೋಡ್ರಿ, ಇಷ್ಟು ರೊಕ್ಕ ಒಮ್ಮೆ ಕೊಡು ಅಂದ್ರೆ ನಾ ಎಲ್ಲಿದ ಕೊಡ್ಲಿ, ನಾನು ಊರಿಗೆ ಹೋಗಿ ಬರ್ತೀನಿ.
ಏನು?
ಆ ಊರಿಗೆ ಹೋಗಿ ರೊಕ್ಕ ಗೋಳೆ ಮಾಡ್ಬೇಕಾದ್ರೆ ನನಗೆ ಟೈಮ್ ಬೇಕು, ಸ್ವಲ್ಪ ಟೈಮ್ ಕೊಡ್ರಿ, ರೊಕ್ಕ ತಗೊಂಡು ಬಂದು ತುಂಬಿ ನಾನು ಡ್ಯೂಟಿಗೆ ಜಾಯಿನ್ ಆಗ್ತೀನಿ ಅಂತ ಹೇಳ್ದ.
ಯಾರು? ತಮ್ಮ.
ತಮ್ಮ.
ಹೌದು.
ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಯಾಕಾಗಲ್ಲಂದ್ರು.
ಹೌದು.
ಊರಿಗೆ ಬಂದ, ಊರಿಗೆ ಬಂದು ಅಣ್ಣನ ಮುಂದೆ ಹೇಳ್ಬೇಕತ್ತನ್ನ ಬಾಯಾಗಿನ ಮಾತು ಬರಲ್ಲಾಗ್ಯಾವ.
ಹೌದು ಹೌದು.
ಯಾಕಂತ ಕೇಳಿದ್ರ ಅಣ್ಣನೇ ತಾಯಿ ಆಗಿದ್ದ, ಅಣ್ಣನೇ ತಂದೆ ಆಗಿದ್ದ.
ಹೌದು.
ಹಂಗ ಬೆಳೆಸಿದ ತಮ್ಮಗ.
ಹೌದು ಹೌದು.
ನಮ್ಮ ಅಣ್ಣಗ ನಾ ಹ್ಯಾಂಗ ಹೈರಾಣಕ್ಕೆ ಹಾಕಲಿ, ಈ ವಿಷಯ ನಮ್ಮ ಅಣ್ಣನ ಮುಂದೆ ನಾ ಹ್ಯಾಂಗ ಹೇಳ ತಿಳಿದುಕೊಂಡು ತನ್ನ ಮನದಾಗ ಇಟ್ಟುಕೊಂಡ ಇಟ್ಟುಕೊಂಡ ಕರೆ ಇಟ್ಟುಕೊಳ್ಳೋದು ಆಗ್ಲಿಲ್ಲ.
ಹೌದು ಹೌದು.
ಹಿಂಗೆ ನಾನು ನಮ್ಮ ಅಣ್ಣನ ಋಣದಾಗ ಎಷ್ಟು ದಿವಸ ಕೂತು ಊಟ ಮಾಡಲಿ?
ಹೌದು.
ನಮ್ಮ ಅಣ್ಣನ ಕೈ ಕೈಯಾಗ ನಾನು ಕೆಲಸ ಮಾಡ್ಬೇಕಂತ ತಿಳಿದುಕೊಂಡು ಹೊಲಕ್ಕೆ ಹೋಗಿ ಅಣ್ಣನ ಕೈ ಕೈಯಾಗ ಕೆಲಸ ಮಾಡ್ಲಕತ್ತ ಅಣ್ಣ ತನ್ನ ತಮ್ಮಗ.
ಏನತ್ರಿ?
ತಮ್ಮ, ಹಿಂಗ ನಿನಗ ಕೆಲಸ ಮಾಡ್ಲಕ್ಕ ಶಾಲಿ ಕಲ್ಸಿಲ್ಲೋ?
ಓ. ಕಲ್ಸಿಲ್ಲೋ.
ಏನಾಗ್ತದ ಆಗ್ಲಿ, ನೀ ಮಾತ್ರ ಹೈರಾಣ ಆಗಬೇಡ, ನೀ ನೌಕರಿ ಮಾಡ್ಕೋಬೇಕು, ನೀ ನೆಳ್ಳಾಗಿರ್ಬೇಕು ತಮ್ಮ, ಅವಾಗೆ ನನಗೆ ಖುಷಿ ಆಗ್ತದ.
ಆಗ್ಲಿ, ಹೌದು.
ಹಡ್ದವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೋ ತಮ್ಮ ಅಂದ ಕಲಕ ಅವಾಗ ತಮ್ಮ ಹೇಳ್ತಾನ.
ಏನತ್ರಿ?
ಅಣ್ಣ, ನೀ ಖುಷಿ ಪಡೋ ಟೈಮ್ ಬಂದಾದ, ನೌಕರಿ ಆಗ್ಯಾದ.
ಓ. ಬಂದದ, ಹೌದು.
ಒಂದೇ ವಿಷಯದೊಳಗೆ ಕಡಿಮೆ ಬಿದ್ದಿನ ಅಣ್ಣ, ಕಡಿಮೆ ಬಿದ್ದಿದ್ರ ಸಲುವಾಗಿ ಅಧಿಕಾರಿಗಳು ಲಂಚ ಕೇಳ್ಯಾರ.
ಹೌದು.
ಇಷ್ಟು ರೊಕ್ಕ ತುಂಬಿದ್ರು ಆಯ್ತು ಅಣ್ಣ, ನಾ ನೌಕರಿಗೆ ಹೋಗ್ತೀನಿ ಅಂದ ಕೂಡ್ಲೇನೆ ಆವಾಗ ಅಣ್ಣ ತಾನ.
ಏನತ್ರಿ?
ತಮ್ಮ, ಇಷ್ಟು ದಿವಸ ಯಾಕೆ ಮುಚ್ಚಿಟ್ಟುಕೊಂಡಿದ್ದೋ?
ಹೌದು.
ತಾಯಿ ತಂದೆ ಆಸ್ತಿ ಅಂತೂ ಏನೂ ಇಲ್ಲ.
ಇಲ್ಲ.
ನನ್ನ ಕೈ ಮ್ಯಾಗ 15 ಎಕರೆ ಹೊಲ ಗಳಿಸೀನಿ, ಒಂದು ಮನಿ ಗಳಿಸೀನಿ.
ಹೌದು.
ನಿನ್ನ ನೌಕರಿ ಸಲುವಾಗಿ ನನ್ನ ಹೊಲಾನೇ ಹೋಲಿ ಮನಿನೇ ಹೋಲಿ ಕರೆ ರೊಕ್ಕ ತಗೊಂಡು ಬರ್ತೀನಿ ತಿಳಿದುಕೊಂಡು 15 ಎಕರೆ ಹೊಲ ಬ್ಯಾಂಕಿಗೆ ಮಾಟ್ಕೇಸ್ ಮಾಡಿ ರೊಕ್ಕ ತಗೊಂಡು ಬಂದ. ಕಡಿಮೆ ಬಿದ್ದು, ಕಡಿಮೆ ಬಿದ್ದು.
ರೊಕ್ಕ ಕಡಿಮೆ ಬಿದ್ದು, ಹೌದು.
ಊರಾನ ಹಿರಿಯರ ಕೈಕಾಲು ಹಿಡ್ದ.
ಹೌದು.
ಕೈಕಾಲು ಹಿಡಿದು ಸಾಲ ತಗೊಂಡು ಬಂದು ತುಂಬಿ ತಮ್ಮಗ ನೌಕರಿ ಮಾಡಿಸದ. ಸುರುವಿಗೆ 35,000 ರೂಪಾಯಿ ಪಗಾರ ಬರ್ತಿತ್ತು.
ಯಾರಿಗೀ? ತಮ್ಮಗ.
ತಮ್ಮಗ.
ಹೌದು.
35,000 ರೂಪಾಯಿ ಪಗಾರ ಬರ್ತಿತ್ತು. ಭಾರಿ ಸಂಸಾರ ನಡೆದಿತ್ತು.
ಹೌದು.
ಒಂದ್ ದಿವ್ಸ ಸಣ್ಣ ಹೊಲಕ್ಕೆ ಹೊಂಟಿದ.
ಹೌದು.
ಊರನ್ ಹಿರಿಯರು ಕರೆದು ಕೇಳ್ತಾರ.
ಏನತ್ರಿ?
ಎಲ್ಲೋ ತಮ್ಮ, ನಿನ್ನಂಗ ನಮ್ಮ ಊರಾಗೆ ಯಾರೂ ಸಂಸಾರ ಮಾಡ್ಲಿಲ್ಲೋ?
ಓ. ಮಾಡ್ಲಿಲ್ಲೋ.
ತಾಯಿ ತಂದಿ ಇರ್ಲಾರ್ದ ಪರದೇಶ ಮಗ 15 ಎಕರೆ ಹೊಲ ಗಳಿಸಿದಿ.
ಹೌದು.
ತಮ್ಮಗ ರೊಕ್ಕ ತುಂಬಿ ನೌಕರಿ ಮಾಡಿಸಿದಿ.
ಮಾಡಿಸಿದಿ.
ನಿನ್ನಂತ ಮಗ ನಮ್ಮ ಹೊಟ್ಯಾಗ ಯಾಕೆ ಹುಟ್ಟಲಿಲ್ಲ ಅಂತೇಳಿ ನಮಗ ಹೊಟ್ಟೆ ಕಿಚ್ಚಾಗ್ಲಕತ್ತದೋ, ಎಂಥ ಮಗ ಹುಟ್ಟಿದೋ ಅಂತೇಳಿ ಹೆಮ್ಮೆ ಪಟ್ಟು ಅವನ ಬಗ್ಗೆ ಹೊಗಳಕತ್ತರು.
ಯಾರು? ಹಿರಿಯರು.
ಹಿರಿಯರು.
ಹೌದು.
ಹೊಗಳಿ ಒಂದು ಮಾತು ಹೇಳ್ತಾರ ಅವರು.
ಏನತ್ರಿ?
ತಮ್ಮ, ನಿಂದು ಲಗ್ನ ಆಗ್ಯದ, ಮಕ್ಕಳು ಹುಟ್ಟ್ಯಾವ, ನಿನ್ನ ತಮ್ಮನು ದೊಡ್ಡವಾಗ್ಯಾನ, ನಿನ್ನ ತಮ್ಮಗೊಂದು ಲಗ್ನ ಮಾಡಿಬಿಡು, ನಿನ್ನ ಭಾರ ಇಳ್ದಂಗ ಆಗ್ತದಂದ್ರು.
ಹೌದು ಹೌದು.
ಅವ್ರು ಹೇಳೋದನ್ನ ಕರೆಕ್ಟ್ ಅದ ತಿಳಿದುಕೊಂಡು ಅಣ್ಣಿದ್ದ ಒಂದು ಹೆಣ್ಣು ತೆಗೆದು ತಮ್ಮಗ ಲಗ್ನ ಮಾಡ್ದ. ತಮ್ಮನ ಹೆಂಡತಿ ನಡ್ಲಿಕ್ಕೆ ಮನೆಗೆ ಬಂದಳು.
ಹೌದು.
ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ತಮ್ಮನ ಹೆಂಡತಿ ತಲೆಯಾಗ ಬ್ಯಾರೆ ಓಡಾಡಕತ್ತು.
ಏನ್ರಿಪ್ಪ ಬ್ಯಾರೆ?
ಏನು ಬ್ಯಾರೆ ಅಂತ ಕೇಳಿದ್ರ?
ಏನು?
ನಮ್ಮ ಬಾವರೇ ಹೊಲದೊಳಗೆ ದುಡಿತಾನ, ಇನ್ಕಮ್ ಏನೂ ಇಲ್ಲ.
ಇಲ್ಲ ಇಲ್ಲ.
ನಮ್ಮ ಬಾವಂದ ಏನೂ ಇಲ್ಲ.
ಇಲ್ಲ.
ನನ್ನ ಗಂಡಗ 35,000 ರೂಪಾಯಿ ಪಗಾರ ಅದ.
ಹೌದು.
ಹೆಂಗಾರೆ ಮಾಡಿ ನನ್ನ ಗಂಡಗ ತಗೊಂಡು ನಾ ಬ್ಯಾರೆ ಆದಂದ್ರ ನನ್ನ ರೊಟ್ಟಿ ತುಪ್ಪದಾಗ ಬೀಳ್ತ ತಿಳ್ಕೊಂಡ್ಳು ತಮ್ಮನ ಹೆಂಡತಿ.
ಹೌದು, ಆಸೆ ಮಾಡಿದ್ರು.
ಆಸೆ ಮಾಡಿದಳು.
ಹೌದು.
ಆಸೆ ಮಾಡಿ ಗಂಡಗ್ ಕರೆದು ಹೇಳ್ತಾಳ.
ಏನತ್ರಿ?
ಅರೇ, ನಿಮ್ಮ ಅಣ್ಣನ ಕಿರಿಕಿರಿ, ನಿಮ್ಮ ವೈನಿ ಕಿರಿಕಿರಿ, ಚುಕ್ಕೊಳ ಕಿರಿಕಿರಿ.
ಓ. ಹೌದು.
ನನಗ ತಿಂಗಳದಾಗೆ ಸಾಕು ಸಾಕಾಗ್ಯದ್ರಿ, ನನ್ನ ತಲಿ ಎದ್ದದ್ರಿ.
ಹೌದು ರೀ.
ನಿಮ್ಮ ಅಣ್ಣ ಬೇಕೇನು ನಾ ಬೇಕೇನು ಅಂತೇಳಿ ಕೇಳಿದ್ಳು.
ಹೌದು.
ಅವ ಕುತ್ರ ಹೆಂಡತೆತ್ತಿದ, ನಿತ್ರ ಹೆಂಡತೆತ್ತಿದ, ಹೆಂಡತಿ ಸೆರಗಿಡ್ಕೊಂಡೆ ತಿರುಗಾಡಕತ್ತಿದ ತಮ್ಮಿದ್ದವ.
ಒಂದು 3 ತಿಂಗಳು ಹಂಗಿರ್ತದ್ರಪ್ಪ ಅದು. ಹಾ.
ಬರ್ಲಿ.
ಕುತ್ರ ಹೆಂಡತೆತ್ತಿದ, ನಿತ್ರ ಹೆಂಡತೆತ್ತಿದ, ಹೆಂಡತಿ ಸೆರಗೆ ಬಿಟ್ಟಿದಿಲ್ಲ ಇವ.
ಹೌದು.
ಹೆಂಡತಿ ಗುಂಗೆ ತಲೆಯಾಗಿತ್ತು, ಹೆಂಡತಿ ಮಾತು ಕೇಳತ್ತಾನ.
ಏನತ್ರಿ?
ಏ ವಿಚಾರ ಮಾಡಕ್ ಹೋಗಬೇಡ, ಬಿಟ್ರೆ ನನ್ನ ಅಣ್ಣಗೆ ಬಿಡ್ತೀನಿ ಖರೆ, ನಿನಗೆ ಬಿಡಲ್ಲ ಅಂತ ಹೇಳ್ದೆ ಹೆಂಡತಿಗೆ.
ಹೌದು, ಬಬ್ಬರ್ ಕಾಶಿ. ಹಾ.
ಬಿಟ್ರೆ ನನ್ನ ಸ್ವಂತ ಅಣ್ಣಗೆ ಬಿಡ್ತೀನಿ ನಾನು.
ಹೌದು.
ನನ್ನ ಅಣ್ಣಗೆ ಬಿಟ್ಟು ಬರ್ತೀನಿ ಖರೆ, ನಿನಗೆ ಬಿಡಲ್ಲ ಅಂದ ಕೂಡಲೇ ತಮ್ಮನ ಹೆಂಡತಿ ಖುಷಿ ಆಯ್ತು.
ಹೌದು ಹೌದು.
ಹಂಗಾದ್ರೆ ಬ್ಯಾರೆ ಮಾಡ್ಕೊಂಡು ಬಾ ಅಂದಳು.
ಹಾ.
ಬ್ಯಾರೆ ಮಾಡ್ಕೊಂಡು ಬರ್ತೀನಿ ಅಂತ ತಿಳ್ಕೊಂಡು ಅಣ್ಣನ ಬಲ್ಯಕ್ಕ ಬಂದತ್ತಾನ.
ಏನತ್ರಿ?
ಅಣ್ಣ, ಈ ಮನ್ಯಾಗ ಸಟ್ಟ ನಡೆಯೋದಾಗಲ್ಲ.
ಓ. ಹಾ.
ಬ್ಯಾರೆ ಮಾಡಿಕೊಡು, ಬ್ಯಾರೆ ಮಾಡಿ ಕೊಟ್ಟೆ ಅಂದ್ರೆ ಈ ಊರಾಗಿರ್ತೀನಿ, ಇಲ್ಲಕಂದ್ರೆ ಊರ್ ಬಿಟ್ಟು ಹೋಗ್ತೀನಿ ಅಂದ ಕೂಡಲೇ ಅವಾಗ ಅಣ್ಣ ತಾನ.
ಏನತ್ರಿ?
ತಮ್ಮ, ಬಡತನ ಪರಿಸ್ಥಿತಿ ಒಳಗೆ ಬಂದೀವಿ, ಈಗ ಒಂದ್ ರೊಟ್ಟಿ ದೇವ್ರು ಕೊಟ್ಟಾನು, ತೊಡಿ ಮರಿ ಮಾಡಿ ಊಟ ಮಾಡೋನು ತಮ್ಮ.
ಓ. ಕೊಟ್ಟನು. ಹೌದು.
ಲಗ್ನ ಆಗಿ ವರ್ಷ 2 ವರ್ಷ ಆಗಿಲ್ಲ, ತಿಂಗಳದಾಗೆ ನೀ ಬ್ಯಾರೆ ಆದೆ ಅಂದ್ರೆ ಮಂದಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೋ.
ಹೌದು.
ನಾ ಮಾಡಿದೆಲ್ಲ ವ್ಯರ್ಥ ಆಗ್ತದೋ.
ಹೌದು.
ನನ್ನ ಮನಿ ಮರ್ಯಾದೆ ಹಾಳು ಮಾಡಬೇಡ, ನನ್ನ ಮರ್ಯಾದೆ ಹಾಳು ಮಾಡಬೇಡ ತಮ್ಮ ಅಂದ ಕೂಡಲೇ ಅವಾಗ ತಮ್ಮ ತಾನ.
ಏನತ್ರಿ?
ಏ ಅಣ್ಣ, ನಿನ್ನ ಮರ್ಯಾದೆ ಕೊಯ್ದು ಬೆಂಕಿ ಹಚ್ಚು.
ಹಾ.
ನಾ ಮಾತ್ರ ಈ ಮನ್ಯಾಗ ನಡೆಯಲ್ಲ, ನನ್ನ ಪಾಲ್ ನನಗ ಕೊಡು ಅಂತಂದ.
ಹೌದು ಹೌದು.
ಅವಾಗ ಅಣ್ಣ ತಾನ.
ಏನತ್ರಿ?
ತಮ್ಮ, ನನ್ನ ಕೈಲಿ ಅಂತೂ ಬ್ಯಾರಿ ಮಾಡಿ ಕುಡುದಾಗುಲ್ದಿಲ್ಲ.
ಹೌದು. ಆಗುದಿಲ್ಲ.
ನಿನ್ನ ಪಾಲು ನೀ ತಗೋ, ನಾಲ್ಕು ಮಂದಿಗೆ ನೆರೆಸಿ ಅಂದ ಕಾಲಕ್ಕೆ ಯಾಕಾಗಲ್ಲ ತಿಳಿದುಕೊಂಡು ನಾಲ್ಕು ಮಂದಿಗೆ ನೆರೆಸಿ ಅಣ್ಣ ಗಳಿಸಿರ್ತಕ್ಕಂಥ 15 ಎಕರೆ ಹೊಲದೊಳಗೆ 7.5 ಎಕರೆ ಹೊಲ ತಗೊಂಡ.
ತೊಂದ.
ಒಂದು ಮನಿ ತಗೊಂಡ.
ತಗೊಂಡ್ರಿ.
ತಮ್ಮ ಬ್ಯಾರೆ ಆದ.
ಹೌದು.
ಬ್ಯಾರೆ ಆದ. ಅಣ್ಣ ಒಂದು ಸಣ್ಣ ತಪ್ಪು ಮಾಡ್ದ.
ಏನ್ರಿಪ್ಪ?
ಏನು ತಪ್ಪು ಮಾಡ್ದ ಅಂತ ಕೇಳಿದ್ರ?
ಏನು?
ಬ್ಯಾಂಕಿನ ಸಾಲ, ಊರನವ್ರ ಸಾಲ ತನ್ನ ಕೊಳ್ಳಿಗೆ ಹಾಕೊಂಡ. ಇವ ಯಾರ ಮುಂದನು ಹೇಳಿಲ್ಲ.
ಹೌದು ಹೌದು.
ತಮ್ಮಗ ಕೊಡುವತ್ತ ಕೇಳಿಲ್ಲ.
ಹಾ.
ತನ್ನ ಕೊಳ್ಳಾಗ ಹಾಕೊಂಡು ಅದೇ ರೋಣಿ ಮಿರ್ಗ ಮಳೆ ಆಗಿತ್ತು, ಹೊಲಕ್ಕೆ ಬಂದು ಭೂಮಿ ತಾಯಿಗೆ ನಮಸ್ಕಾರ ಮಾಡತ್ತಾನ.
ಏನತ್ರಿ?
ಯವ್ವಾ, ತಮ್ಮರೇ ಕೈ ಬಿಟ್ಟು ಹೋದ.
ಹೋದ.
ನಿನಗ ನಂಬಿ ಊರನವ್ರ ಸಾಲ, ಬ್ಯಾಂಕಿನ ಸಾಲ ಕೊಳ್ಳಾಗ ಹಾಕೊಂಡಿನ ತಾಯಿ.
ಹೌದು.
ಇದರೊಂದು ಪಾರ ಮಾಡುತ್ತಳೆ ನಮಸ್ಕಾರ ಮಾಡಿ ಬೀಜ ಬಿತ್ತದ, ಬೀಜ ನಾಡ್ತು.
ಹೌದು.
ಮುಂದೆ ಬರ್ತಕ್ಕಂಥ ಮಳಿ ಚಂದ ಬರಿಲ್ಲ, ಬೆಳೆ ಎಲ್ಲ ನಡಬರಿಕೆ ಒಣಗಿ ಹೋದು.
ಹೌದು ಹೌದು.
ಒಂದ್ ಕಾಳ ಸಹಿತ ಅಣ್ಣನ ಕೈಯಾಗ ಬರ್ಲಿಲ್ಲ.
ಹೌದು.
ಒಂದ್ ವರ್ಷ ಆಯ್ತು.
ಹಾ.
ಬ್ಯಾಂಕಿನ ಸಾಲಗಾರರು ಹೊಲಕ್ಕೆ ಬರ್ಲಕತ್ರು, ಊರನ ಸಾಲಗಾರರು ಬಂದು ಮನಿ ಮುಂದೆ ಕುಂದ್ರಕತ್ರು. ಅಣ್ಣ ಸಾಲಕ್ಕಂಜಿ ಹೊಲಾನ ಬಿಟ್ಟ, ಮನಿನ ಬಿಟ್ಟ, ಹೆಂಡ್ರ ಮಕ್ಕಳಿಗೆ ಬಿಟ್ಟು ಊರೂರು ತಿರುಗಾಡಕತ್ತ.
ಹುಚ್ಚಾದ್ರಿಪ್ಪ.
ಹುಚ್ಚಾಗಿ.
ಹೌದು.
ಊರೂರು ತಿರುಗಾಡಕತ್ತ. ಒಂದು ದಿವಸ ಛೀ ಅನಿಸ್ತು.
ಹೌದು.
ಹಿಂಗೆ ನನ್ನ ಹೆಂಡ್ರ ಮಕ್ಕಳಿಗೆ ಬಿಟ್ಟು ನಾನು ಎಷ್ಟು ದಿವಸ ತಿರುಗಾಡ್ಲಿ?
ಹೌದು.
ನಾ ಇದ್ದಿದ್ದು ಒಂದ್ ದಿವಸ ಒಂದಲ್ಲ ಒಂದು ದಿವಸ ಸಾಲಗಾರರಿಗೆ ಗೊತ್ತಾಗ್ತದ.
ಗೊತ್ತಾತದ.
ನಾ ಯಾವ ಊರಾಗಿದ್ದೀನಿ ಅನ್ನೋದು ಸಾಲಗಾರರಿಗೆ ಗೊತ್ತಾಗ್ತದ.
ಹೌದು.
ಸಾಲಗಾರರಿಗೆ ಗೊತ್ತಾಯ್ತಂದ್ರೆ ನನಗೆ ಹಿಡಿದು ಕಟ್ತಾರ.
ಕಟ್ತಾರ.
ನನಗೆ ಹಿಡಿದು ಕಟ್ಟಿದ್ರ ಅಂದ್ರೆ ನನ್ನ ಮನಿ ಮರ್ಯಾದೆ ಹಾಳಾಗ್ತದ.
ಹೌದು.
ನನ್ನ ಮನಿ ಮರ್ಯಾದೆ ಹಾಳಾಗೋಕ್ಕಿಂತ ಮುಂಚಿತವಾಗಿ ಪ್ರಪಂಚ ಗೆದಿಬೇಕಂದ.
ಹೌದು ಹೌದು.
ಪ್ರಪಂಚ ಗೆದ್ದಂದ್ರೆ ಏನು?
ಸಯ್ಯದ್ರಿಪ್ಪ.
ಹೆಂಗರೆ ಮಾಡಿ ಸಾಯ್ಬೇಕಂದ.
ಹೌದು.
ಸಾಯ್ಬೇಕು, ನನ್ನ ಊರಾಗೆ ಸಾಯ್ಬೇಕು, ನನ್ನ ಮನೆಗೆ ತಲೆ ಕೊಟ್ಟು ಸಾಯ್ಬೇಕಂತ ತಿಳ್ಕೊಂಡು ತನ್ನ ಊರಿಗೆ ಬಂದ. ಊರಿಗೆ ಬರತ್ತನ ತಮ್ಮ ಕಟ್ಟಿ ಮ್ಯಾಗ ಕೂತು ನ್ಯಾಯ ಮಾಡಕತ್ತಿದ್ದ ತಮ್ಮಿದ್ದಾವ.
ಎಲ್ಲ ಅನುಕೂಲ ಇತ್ರಿ.
ಎಲ್ಲ ಅನುಕೂಲ ಇತ್ತು.
ಹೌದು.
ಅಣ್ಣ ಹೋಗಿ ತಮ್ಮನ ಮುಂದೆ ಕೈ ಒಡ್ತಾನ.
ಏನತ್ರಿ?
ತಮ್ಮ, ಈ ವರ್ಷ ಅಂತೂ ಮಳಿ ಚಂದ ಆಗ್ಲಿಲ್ಲ, ಬೆಳಿ ಕೈಗೆ ಬರ್ಲಿಲ್ಲ.
ಹೌದು.
ಹೋದ ವರ್ಷ ಒಂದ್ ಸ್ವಲ್ಪ ಜ್ವಾಳ ಕಾಳು ಉಳ್ದಾವ.
ಹೌದು.
ಜ್ವಾಳ ಕಾಳಿಗೆ ಹೆಗ್ಗಣ ಇಲಿ ಹತ್ತೇವ್ ತಮ್ಮ.
ಹೌದು.
ಹೆಗ್ಗಣ ಎಣ್ಣೆ ಒಯ್ಬೇಕತ್ತೀನಿ, ರೊಕ್ಕ ಇಲ್ಲ, ರೊಕ್ಕ ಕೊಡು ತಮ್ಮ ಅಂತೇಳಿ ಅಣ್ಣ ಬೇಡ್ಕೊಲಕತ್ತ ತಮ್ಮನ ಮುಂದ.
ಹೌದು.
ಕೈ ವಾಡಿ ಬೇಡ್ಕೊಲಕತ್ತ.
ಹೌದು.
ಅಣ್ಣನ ಬಟ್ಟಿ ಹರಿದಿದ್ದು, ಅಣ್ಣನ ಬಟ್ಟಿ ಹೊಲಸಾಗಿದ್ದು ತಮ್ಮಗ ದುಃಖ ಆಗ್ಲಕತ್ತು.
ಹಾ. ಹೌದು.
ಅಣ್ಣನ ಮ್ಯಾಗಿನ ಪ್ರೇಮದಿಂದ ತಾನ, ಅಣ್ಣ ನೀ ದೊಡ್ಡವದಿಯೋ, ನೀ ದೊಡ್ಡವನದೊಂದು ಸ್ವಾಭಿಮಾನವನ್ನು ಬಿಟ್ಟು ಸಣ್ಣವನ ಮುಂದೆ ಕೈ ಒಡ್ತಿ.
ಏನತ್ರಿ? ಹೌದು. ಹೌದು.
ಅಣ್ಣ, ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದ, ನಿನಗೆ ರೊಕ್ಕ ಕೊಡಲ್ಲ, ಹೆಗ್ಗಣಿ ಎಣ್ಣೆನೆ ಕೊಡ್ತೇನೆ ಅಂತ ತಾಮಿದ್ದಾವ.
ಹೌದು.
ಅಣ್ಣ, ನಿನಗೆ ರೊಕ್ಕ ಕೊಟ್ರೆ ಭಿಕ್ಷೆ ಕೊಟ್ಟಂಗ ಆಗ್ತದೋ, ರೊಕ್ಕ ಕೊಡಂಗಿಲ್ಲ, ಹೆಗ್ಗಣಿ ಎಣ್ಣೆನೆ ಕೊಡ್ತೀನಿ ಅಂತೇಳಿ ಓಡ್ಕೋತ ಓಡ್ಕೋತ ಹೋಗಿ ತಮ್ಮ ಹೆಗ್ಗಣಿ ಎಣ್ಣೆ ತಂದು ಅಣ್ಣನ ಕೈಯ ಕೊಟ್ಟ.
ಹಾ.
ಅಣ್ಣ ಕುಲುಕುಲು ನಗಲಕತ್ತ.
ಹೌದು.
ಎಂತ ಹಣೆ ಬಾರ, ತಮ್ಮನ್ನೇ ನನಗೆ ಕೈ ಮುಟ್ಟ ಇಸ ತಂದು ಕೊಟ್ಟಲ್ಲ ತಿಳಿದುಕೊಂಡು ಕುಲುಕುಲು ನಗಲಕತ್ತ.
ಹ
ಅಣ್ಣ ನಗಲಕತ್ತನ ತಿಳಿದುಕೊಂಡು ತಮ್ಮನು ನಗಲಕತ್ತ. ಅಣ್ಣ ಸಾಯ್ತನ ತಮ್ಮ ಗೊತ್ತಿಲ್ಲ, ಅಣ್ಣ ಸಾಯ್ತನ ತಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ. ಹೌದು.
ಅದೇ ಖುಷಿ ಒಳಗ ಮನೆಗೆ ಬಂದ. ಮನೆಗೆ ಬರತ್ತನ ಹೆಂಡತಿ ಅನ್ನ ಕೊಲಿ ಮ್ಯಾಗ ಇಟ್ಟಿದ್ರು, ಅನ್ನ ಕುದಿಲಿಕತ್ತಿತ್ತು. ಕುದಿತಕ್ಕಂತ ಅನ್ನದೊಳಗ ವಿಷ ಹಾಕಲಕತ್ತ.
ಹೌದು. ಏನತ್ರಿಪ್ಪ?
ಇಸ ಏನಂತೇಳಿ ಹಾಕ್ತಾನಂತ ಕೇಳಿದ್ರ, ಇವತ್ತು ಊಟ ಭಾರಿ ಆಗ್ತದ್ರು ಅಂತೇಳಿ ಹಾಕದ.
ಏನು? ಹೌದು.
ಭಾರಿ ಆಗ್ತದ್ರು ಅಂದ ಕೂಡಲೇ ಹೆಂಡತಿ ಗೊತ್ತಾಯ್ತು, ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು.
ಹೌದು.
ಹೆಣ್ಮಗಳು ಕಣ್ಣ ನೀರು ಹನಿ ಹನಿಯಾಗಿ ತಳಗ ಬೀಳಕತ್ತು. ತಾಯಿ ತೊಡಿ ಮೇಲೆ ಮಕ್ಕಳು ಮಲ್ಕೊಂಡಿದ್ದು, ಮಕ್ಕಳು ಎದ್ದು ಕೇಳ್ತಾವ ತಾಯಿಗೆ, ಯವ್ವಾ, ಈ ಅನ್ನ ಯಾವಾಗ ಕುದಿತದ, ಯಾವಾಗ ನಮಗ ತುತ್ತು ಮಾಡಿ ಉಣಿಸ್ತೇ ತಾಯಿ ಅಂತೇಳಿ ಮಕ್ಕಳು ಅಲ್ಲಕತ್ತು.
ಏನತ್ರಿ? ಓ.
ಆ ಮಕ್ಕಳ ಮಾತು ಕೇಳಿ ತಾಯಿ ಕಣ್ಣಾಗಿ ನೀರು ಸೆರಗ ತೊಯ್ದು ನೆಲ ತೊಯ್ಲಿಕತ್ತು.
ಹೌದು.
ನನ್ನ ಮಕ್ಕಳನ್ನು ಇದೇ ಇಸದನ್ನ ಊಟ ಮಾಡ್ಬೇಕಲ್ಲ ಅಂತೇಳಿ ತಾಯಿ ಕಣ್ಣಾಗಿ ನೀರ ಸೆರಗ ತೊಯ್ದು ನೆಲ ತೊಯ್ಲಿಕತ್ತು. ಅನ್ನ ಕುದಿತ್ತು.
ಹೌದು.
ಆ ಕುದ್ದಿರ್ತಕ್ಕಂಥ ಅನ್ನ ತಾನು ಬಡಿಸ್ಕೊಂಡ್ಳು, ಗಂಡಗನು ಬಡಿಸಿದ್ಳು, ಮಕ್ಕಳಿಗೆ ಬಡಿಸ್ಬೇಕತ್ತಳ. ತಾಯಿ ಕೈ ನಡಗಲಿಕ್ಕೆ ಚಾಲು ಮಾಡೋದು.
ಹೆತ್ತ ಕಳ್ಳ.
ಭಗವಂತ, ಇಂಥ ಯಾಳೆ ಯಾವ ತಾಯಿಗೂ ತರಬೇಡ.
ಹೌದು. ಹೌದು ಹೌದು.
ನನ್ನ ಬಂಗಾರ ಅಂತ ಮಕ್ಕಳಿಗೆ ನನ್ನ ಕೈ ಮುಟ್ಟ ಕೊಲ್ಲುವಂತ ಯಾಳೆ ತಂದೆಲ್ಲ ಭಗವಂತ, ನಾ ಯಾರಿಗೆ ಅನ್ಯಾಯ ಮಾಡಿನಿ ಭಗವಂತ, ನನಗೆ ಇಂಥ ಯಾಳೆ ಯಾಕೆ ತಂದೆವೋ ಭಗವಂತ ಅಂತೇಳಿ ತಾಯಿ ದುಃಖ ಮಾಡ್ಲಕತ್ತಳು.
ಹೌದು. ಹೌದು ಹೌದು.
ಅವಾಗ ಗಂಡ ಹೇಳ್ತಾನ, ಸತಿ ಗಟ್ಟಿ ಧೈರ್ಯ ಮಾಡು, ನಾವೇ ಹೋದ ಮೇಲೆ ನಮ್ಮ ಮಕ್ಕಳು ಯಾರ ಆಶ್ರಯದೊಳಗಿರ್ಬೇಕಾ?
ಏನತ್ರಿ? ಹೌದು.
ನಮ್ಮ ಮಕ್ಳು ಯಾರಿಗೂ ಭಾರ ಆಗೋದು ಬೇಡ.
ಹೌದು.
ನಮ್ಮ ಮಕ್ಕಳು ಯಾರಿಗೂ ವಜ್ಜೆ ಆಗೋದು ಬೇಡ. ನಮ್ಮ ಮಕ್ಕಳಿಗೆ ನಮ್ಮ ಸಂಕಟ ಕರ್ಕೊಂಡು ಹೋಗೋಣ ತಿಳಿದುಕೊಂಡು ಅವನು ಹೆಂಡತಿ ತೆಕ್ಕಿಗೆ ಬಿದ್ದಳಕತ್ತ.
ಹೌದು.
ಅವಾಗ ಹೆಣ್ಮಗಳು ಗಟ್ಟಿ ಧೈರ್ಯ ಮಾಡಿ ಇಸದನ್ನ ನೀಡಿದ್ರು. ಹಸ್ತಿರ್ತಕ್ಕಂಥ ಮಕ್ಕಳು ಊಟ ಮಾಡ್ಲಕತ್ತು, ಇಸ ಏರ್ಲಕತ್ತು, ಕೀಡಿ ಮರಿಯಾಗಿ ಒದ್ದಾಡ್ಲಕತ್ತು.
ಹೌದು ಹೌದು.
ಮಕ್ಕಳಿಗೆ ನೆಲ ಸಾಲಲಾಯ್ತು.
ಹೌದು.
ಮಕ್ಕಳ ಕಷ್ಟ ನಾವೇಲೆ ನೋಡೋಣ ತಿಳ್ಕೊಂಡು ಗಂಡ ಹೆಂಡತಿ ಇವರು ಅವ್ರಿಗಿಂತ ಮೊದಲು ನಾವೇ ಸಾಯ್ಬೇಕಂತ ತಿಳ್ಕೊಂಡು ಇವರು ಇಸದನ್ನ ಊಟ ಮಾಡಿ ಜಾಗಿನ ಮ್ಯಾಗ ಒದ್ದಾಡಿ ಪ್ರಾಣ ಬಿಟ್ರು. ತಾಯಿ ತಂದೆ ಸತ್ತ ಮ್ಯಾಲ ಒಂದು ಒಂದಾಗಿ ಮಕ್ಕಳು ಸಾಯ್ಲಿಕತ್ತು.
ಹೌದು ಹೌದು.
ಒಂದೊಂದಾಗಿ ಸಾಯ್ಲಿಕತ್ತು. ಮನಿ ತುಂಬ ಹೆಣ ಬಿದ್ದು ಅದ್ರೊಳಗೆ ಒಂದು ಸಣ್ಣ ಕೂಸು ಸ್ವಲ್ಪ ಉಂಡಿತ್ತು.
ಹೌದು ಹೌದು.
ಇಸ ಏರಾರ್ದಾಗಿತ್ತು.
ಹೌದು.
ನಮ್ಮ ಅಪ್ಪ ನಮ್ಮ ಅವ್ವ ನನ್ನ ಅಣ್ತಮ್ಮರು ಸತ್ತಿರ್ತಕ್ಕಂಥ ವಿಷಯ ಮಗಳನ ಮನಿ ನಮ್ಮ ಕಾಕ ಹೇಳ್ಬೇಕಂತ ತಿಳಿದುಕೊಂಡು ರಾತ್ರಿ ಬಾರದಾಗ ಕಾಕ ಕಾಕದ ಕೂಸ ಬಾಯಿಲ ರಗತ ಜಿಗ್ಲಿಕತ್ತದ.
ಹೌದು.
ಅವ್ವ ಅಪ್ಪ ಸತ್ತಿದ ಕಾಕಾಗ ಹೇಳ್ಬೇಕಂತ ಕಾಕನ ಮನೆಗೆ ಹೊಂಟದ. ಕೂಸಿನ ಕೈಯಾಗ ತ್ರಾಣಿಲ್ಲ, ಹೊಸ್ತಲಿಗೆ ತಲೆ ಕೊಟ್ಟು ಕೂಸು ಪ್ರಾಣ ಬಿಡ್ತು. ಮುಂಜಾನೆದು ಕಾಕ ಬಾಕ್ಲು ತೆಗದ.
ಹೌದು.
ಕಾಕ ಬಾಕ್ಲು ತೆಗೆದು ನೋಡತ್ತಾನ, ಅಣ್ಣನ ಮಗ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡ ತಿಳ್ಕೊಂಡ.
ಹೌದು ಹೌದು.
ಅಣ್ಣಗ ವೈನಿಗೆ ಬೈತಾನ.
ಏನತ್ರಿ?
ನಮ್ಮ ಅಣ್ಣ ನಮ್ಮ ವೈನಿ ಎಷ್ಟು ಹುಚ್ಚದಾರೋ.
ಹುಚ್ಚದಾರು.
ಬೇಡದವ್ರಿಗೆ ದೇವ್ರು ಮಕ್ಕಳು ಕೊಡಂಗಿಲ್ಲ, ಬಂಗಾರ ಅಂತ ಮಕ್ಕಳು ಕೊಟ್ಟ ಇವರಿಗೆ ಮಕ್ಕಳು ಖಬರಿಯಲ್ಲಿ ನೋಡ ತಿಳಿದುಕೊಂಡು ಎತ್ತಿ ಒಯ್ದು ತನ್ನ ಮಂಚದ ಮ್ಯಾಗ ಮಲಗಿಸ್ಬೇಕಂತ ನಾ ಕೂಸಿ ಹಡಕವಾಗಿತ್ತು.
ಹೌದು.
ಅಣ್ಣನ ಮಗ ಸತ್ತಿದ ಗೊತ್ತಾಯ್ತು.
ಹೌದು.
ಯಪ್ಪ, ಅಣ್ಣನ ಮಗ ನನ್ನ ಮನೆ ಮುಂದೆ ಸತ್ತಾದ.
ಹಾ.
ನಮ್ಮ ಅಣ್ಣ ನಮ್ಮ ವೈನಿ ಏನಾದ್ರೂ ತಿಳ್ಕೊಬಹುದು, ಮೊದಲು ನಮ್ಮ ಅಣ್ಣಗ ನಮ್ಮ ವೈನಿಗೆ ಹೇಳ್ಬೇಕಂತ ತಿಳ್ಕೊಂಡು ಅಣ್ಣ ಅಣ್ಣ ವೈನಿ ವೈನಿ ಅಂತ ಬಂದು ಮನ್ಯಾಗ ಹಣಿಕೆ ಹಾಕದ. ಮನಿ ತುಂಬ ಹೆಣದ ರಾಶಿ ಬಿದ್ದಿದ್ದು.
ಹೌದು.
ಕೂಸಿಗೆ ಅಲ್ಲೇ ಇಳಿಸದ.
ಹೌದು.
ಇಳಿಸಿ ಅಣ್ಣನ ಸನಿ ಬಂದತ್ತಾನ.
ಏನತ್ರಿ?
ಅಣ್ಣ, ಎಂತ ಗಾತ್ ಮಾಡಿದ್ವು, ಎಂತ ಕರ್ಮದಾಗ ಹಾಕಿದ್ವು, ಇದೇ ಕೈ ಮುಟ್ಟ ಇಸ ತಗೊಂಡು ಪ್ರಾಣ ಬಿಟ್ಟೆಲ್ಲೋ ನನ್ನ ಅಣ್ಣ ಅಂತೇಳಿ ಅಣ್ಣನ ಮ್ಯಾಗ ಬಿದ್ದಳ್ಳಕತ್ತ.
ಹೌದು. ಹೌದು. ಹೌದು.
ಅಣ್ಣ, ನೀ ಇರ್ಲಾರ್ದ ಈ ಭೂಮಿ ಮ್ಯಾಲ, ನಿನ್ನ ಮಕ್ಕಳು ಇರ್ಲಾರ್ದ ಈ ಭೂಮಿ ಮ್ಯಾಲ ಒಂದು ಹೆಣ್ಣಿಗೋಸ್ಕರ ಇರ್ಬೇಕಲ್ಲ ನಾನು.
ಹೌದು. ಹೌದು.
ಆ ಹೆಣ್ಣು ನನಗ ನಿನಗ ದೂರ ಮಾಡ್ಯದ ಅಣ್ಣ, ಆ ಹೆಣ್ಣು ನನಗೆ ಬೇಡ, ನಾನು ನಿನ್ನ ಸಂಗಟ ಸಾಯ್ತೀನೋ ಅಣ್ಣ ತಿಳಿದುಕೊಂಡು ಅಣ್ಣನ ಸಂಗಟ ತಮ್ಮ ಹ್ಯಾಂಗ ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ.
ಹೌದು ಹೌದು.